ಹಲೋ ಫ್ರೆಂಡ್ಸ್, Mandahasa channel ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈಗಿನ ಕಾಲದಲ್ಲಿ ಪೋಷಕರ ಒಂದು ಅಭಿಪ್ರಾಯ ಏನಪ್ಪ ಅಂತಂದರೆ, ನಮ್ಮ ಮಕ್ಕಳು ದೂರದಲ್ಲೆಲ್ಲೋ ಹಾಸ್ಟೆಲ್ನಲ್ಲಾಗಲಿ ಅಥವಾ ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಾಗಲಿ ಓದಿದ್ರೆ ತುಂಬ ಚೆನ್ನಾಗಿ ಓದ್ತಾರೆ, ಅವ್ರು ಓದೇ ಓದ್ತಾರೆ, ಒಳ್ಳೆ ಬುದ್ಧಿ ಕಲಿತೇ ಕಲಿತಾರೆ ಅನ್ನೋ ಒಂದು ಭ್ರಮೆ. ನಮ್ಮ ಜೊತೆ ಏನಾದ್ರು ಇಟ್ಕೊಂಡ್ರೆ ಅವ್ರ ಮಾತೇ ಕೇಳಲ್ಲ, ಹಾಳಾಗಿ ಹೋಗ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆ. ನಾನೀಗ ಮಕ್ಕಳನ್ನು ಮನೆಯಲ್ಲೇ ಇಟ್ಕೊಂಡು ಓದಿಸಿದ್ರೆ ಏನು ಅನುಕೂಲ ಅನನುಕೂಲ ಇದೆ, ಹಾಸ್ಟೆಲ್ನಲ್ಲಿ ಓದಿಸಿದ್ರೆ ಏನು ಅನುಕೂಲ ಅನನುಕೂಲ ಇದೆ ಅನ್ನೋದನ್ನು ಹೇಳ್ತೀನಿ. ಆಮೇಲೆ ನೀವೇನು ಮಾಡ್ಬೋದು ಅಂತ ಡಿಸೈಡ್ ಮಾಡಿ. ಬಳ್ಳಿಗೆ ಕಾಯಿ ಭಾರವೇ? ನಾವು ನಮ್ಮ ಮಕ್ಕಳನ್ನು ಜೊತೆಯಲ್ಲೇ ಇಟ್ಕೊಂಡು ಓದಿಸಿದ್ರೆ ನಮ್ಮ ಅವರ ಬಾಂಧವ್ಯ ಹೆಚ್ಚಾಗುತ್ತೆ, ಹಾಗೆಯೇ ಒಳ್ಳೆ ಅಟ್ಯಾಚ್ಮೆಂಟ್ ಬೆಳೀತಾ ಹೋಗುತ್ತೆ. ಮತ್ತು ನಮ್ಮ ಕಷ್ಟ ಸುಖಗಳು ಮಕ್ಕಳಿಗೆ ಅರ್ಥ ಆಗ್ತಾ ಹೋಗುತ್ತೆ. ಆಗ ಅವರು ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ಮಕ್ಕಳು ದೊಡ್ಡವರು ನೋಡಿ ಎಷ್ಟೋ ವಿಷಯಗಳನ್ನ ಕಲೀತಾರೆ. ಆಗ ನಾವು ಅವರಿಗೆ ಒಳ್ಳೆ ಮೌಲ್ಯಗಳನ್ನು, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಬೋದು. ಅದೇ ರೀತಿ ಮಕ್ಕಳಿಂದನೂ ಕೂಡ ನಾವು ಎಷ್ಟೋ ವಿಷಯಗಳನ್ನು ಕಲಿತೀವಿ. ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರ, ಉಡುಗೆ ತೊಡುಗೆ, ನಮ್ಮ ಹಬ್ಬಗಳು, ಆಚರಣೆಗಳು, ಇದನ್ನೆಲ್ಲ ಕಲಿಸ್ಬೋದು. ಅದೇ ರೀತಿ ನಮ್ಮನೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ, ನಮ್ಮ ಭಾಷೆ ಅನ್ನೋ ಪ್ರೇಮ ಅವರಲ್ಲಿ ಬೆಳೀತಾ ಹೋಗುತ್ತೆ. ಇದು ಒಂದು ದಿನದಲ್ಲಿ ನೋಡೋದ್ರಿಂದ, ಒಂದು ದಿನದಲ್ಲಿ ಅಥವಾ ಒಂದು ಕೆಲವು ದಿನದಲ್ಲಿ ಕಲಿಯುವಂಥ ಕೆಲಸ ಅಲ್ಲ. ವರ್ಷಾನುಗಟ್ಟಲೆ ಅವರು ನಮ್ಮ ಜೊತೆನೇ ಬೆಳೀತಾ ಬೆಳೀತಾ ನೋಡ್ತಾ ನಮ್ಮ ಸಂಸ್ಕೃತಿಯನ್ನು ಕಲಿತಾ ಹೋಗ್ತಾರೆ. ಒಂದು ಒಳ್ಳೆ ಉದಾಹರಣೆನ ಹೇಳ್ತೀನಿ. ನಾನು ಚಿಕ್ಕವಳಿದ್ದಾಗ ನಮ್ಮ ಹಳ್ಳೀಲಿ ಗೌರಿ ಹಬ್ಬ ಮಾಡ್ತಾಯಿದ್ರು. ಅದು ನೆನೆಸ್ಕೊಂಡ್ರೆ ಈಗಲೂ ಕೂಡ ಮನಸ್ಸಿನಲ್ಲಿ ಸಂಭ್ರಮ. ಆ ಗೌರಿ ಹಬ್ಬದಲ್ಲಿ ಏನು ಮಾಡ್ತಿದ್ರಪ್ಪ ಅಂದರೆ, ಎಲ್ಲ ಮನೆಯಿಂದಲೂ ವಿಶೇಷವಾದ ಅಡುಗೆ ಮಾಡ್ಕೊಂಡು ಬಂದು ಒಂದು ಕಡೆ ಎಲ್ಲರೂ ಸೇರ್ತಾಯಿದ್ರು. ಊರವರೆಲ್ಲ ಅವ್ರವ್ರ ಮನೆಯಿಂದ ತಂದಂಥ ಅಡುಗೆಗಳನ್ನು ಒಂದು ಕಡೆ ಸೇರಿಸಿ ಎಲ್ಲರನ್ನ ಕೂರಿಸಿ ಒಟ್ಟಿಗೆ ಊಟವನ್ನು ಬಡಿಸ್ತಾಯಿದ್ರು. ಆಗ ಎಲ್ಲರೂ ಮಾತಾಡ್ತಾ ಕಷ್ಟ ಸುಖಗಳನ್ನು ಹಂಚ್ಕೊಳ್ತಾ ಒಬ್ರಿಗೊಬ್ಬರು ಊಟ ಸವಿತಾ ಇದ್ದರೆ ಆಹ್, ಎಂಥ ಸಂಭ್ರಮ ಮನೆ ಮಾಡಿತ್ತು ಗೊತ್ತಾ. ಇದೆಲ್ಲ ಮಕ್ಕಳಿಗೆ ಅರ್ಥ ಆಗಬೇಕು ಅಂದರೆ ಅವ್ರು ಇಂಥದ್ರಲ್ಲಿ ಭಾಗಿಯಾಗಬೇಕು, ನಮ್ಮ ಜೊತೆ ಇರಲೇಬೇಕು. ಇನ್ನು ಓದೋ ವಿಷಯಕ್ಕೆ ಬಂದರೆ ನೀವೇ ಹೇಳಿ, ಈ ಜಗತ್ತಿನಲ್ಲಿ ತಂದೆ ತಾಯಿಯಷ್ಟು ಜವಾಬ್ದಾರಿಯಿಂದ ಆಸಕ್ತಿಯಿಂದ ಓದಿಸೋದು ಬೇರೆ ಯಾರಿಗಾರು ಸಾಧ್ಯನಾ? ಇರೋ ಒಂದೆರಡು ಮಕ್ಕಳಿಗೆ ಓದಿಸೋದು ನಮಗೇನು ಭಾರ ಆಗೋದಿಲ್ಲ. ನಾವು ಪಕ್ಕದಲ್ಲಿ ಕೂತು ಮಕ್ಕಳಿಗೆ ಸ್ವಲ್ಪ ನಿಧಾನವಾಗಿ ಜೊತೆಯಲ್ಲಿ ಓದ್ತಾ ಮನನ ಮಾಡಿಸಿದ್ರೆ ಖಂಡಿತವಾಗ್ಲೂ ಮಕ್ಕಳು ಸುಲಭವಾಗಿ ಕಲಿತಾರೆ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಊಟದ ಸಮಸ್ಯೆ ಆಗುತ್ತೆ. ಯೋಚನೆ ಮಾಡಿ, ನಾವು ಮನೆಯಲ್ಲಿ ಕಮ್ಮಿ ಜನಕ್ಕೆ ಮಾಡೋ ಊಟದ ರುಚಿಗೂ ಹಾಸ್ಟೆಲ್ನಲ್ಲಿ ಹೆಚ್ಚು ಜನಕ್ಕೆ ಮಾಡೋ ಊಟದ ರುಚಿಗೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಮತ್ತು ಮನೆಯಲ್ಲಿ ಮಾಡಿದ ಊಟಕ್ಕೆ ಅಮ್ಮನ ಪ್ರೀತಿ, ಅಕ್ಕರೆ, ಮಮತೆಯ ಸ್ವಾದ ಸೇರಿರುತ್ತೆ ಅಲ್ವಾ?
ಇನ್ನು ಸ್ನೇಹಿತರೆ, ಅನಾರೋಗ್ಯದ ಸಮಯದಲ್ಲಿ ತಾಯಿ ಮಕ್ಕಳ ಜೊತೆ ಇದ್ದು ಅವರ ಆರೈಕೆ ಮಾಡಬೇಕು. ಯಾರು ಎಷ್ಟೇ ಆರೈಕೆ ಮಾಡಿದ್ರೂ ಕೂಡ ಅದರಲ್ಲಿ ತಾಯಿಯ ಮಮತೆಯ ಸ್ಪರ್ಶ ಇರೋದಿಲ್ಲ. ಈ ಸ್ಪರ್ಶದಿಂದಲೇ ಮಕ್ಕಳಿಗೆ ಅರ್ಧ ಕಾಯಿಲೆ ವಾಸಿಯಾಗುತ್ತೆ ಅಲ್ವಾ? ಮಕ್ಕಳು ನಮ್ಮ ಜೊತೆ ಮನೆಯಲ್ಲೇ ಇದ್ದರೆ ಅವ್ರು ಯಾರು ಸಂಘ ಮಾಡ್ತಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಅಕಸ್ಮಾತ್ ಏನಾದ್ರು ಕೆಟ್ಟವ್ರ ಸಂಘ ಮಾಡಿದ್ರೆ ಅದನ್ನು ನಾವು ನೋಡಿ ತಿದ್ದಿ ಬುದ್ಧಿ ಹೇಳ್ಬೋದು. ಆದರೆ ಹೊರಗಡೆ ಇರೋ ಮಕ್ಕಳನ್ನು ಹೇಗೆ ಗಮನಿಸ್ಲಿಕ್ಕೆ ಸಾಧ್ಯ? ಈಗಿನ ಕಾಲದಲ್ಲಂತೂ ಮಕ್ಕಳನ್ನು ಹಾಳು ಮಾಡಲಿಕ್ಕೆ ಹಲವಾರು ವಿಷಯಗಳು ಕಾದು ಕುಳಿತಿವೆ. ಆದ್ದರಿಂದ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂದರೆ ಮನೆಯ ಪರಿಸರ ತುಂಬ ಮುಖ್ಯ ಆಗುತ್ತೆ. ಹಾಗಂತ ಸ್ನೇಹಿತರೆ, ನಾನು ಹಾಸ್ಟೆಲಲ್ಲಿ ಓದಿಸ್ಲೇಬಾರ್ದು ಅಂತ ಹೇಳ್ತಿಲ್ಲ. ತುಂಬ ಅನಿವಾರ್ಯ ಇದೆ, ಮನೆಯಲ್ಲಿ ಓದೋದಕ್ಕೆ ಅವಕಾಶನೇ ಇಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ ಹಾಸ್ಟೆಲಲ್ಲಿ ಸೇರಿಸಿ ವಿದ್ಯಾಭ್ಯಾಸವನ್ನು ಕೊಡಿಸ್ಬೋದು. ಆದರೆ ಮಕ್ಕಳನ್ನು ತುಂಬ ಜಾಗ್ರತೆಯಿಂದ ಗಮನಿಸಬೇಕು ಅಷ್ಟೆ. ಆದರೆ ಯಾರೋ ಬೇರೆ ಕಡೆ ಸೇರಿಸಿದ್ದಾರೆ ಅಂತನೋ ಅಥವಾ ಸ್ಟ್ಯಾಂಡರ್ಡಿಗೋಸ್ಕರನೋ ಮಕ್ಕಳನ್ನು ದೂರದಲ್ಲಿ ಓದಿಸೋದು ಅಷ್ಟು ಸರಿಯಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಇವತ್ತಿನ ವಿಷಯ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.